shivamogga ದ ಪ್ರತಿಷ್ಠಿತ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಮೆರವಣಿಗೆ ಭರ್ಜರಿಯಾಗಿ ನಡೀತಾ ಇದೆ. ಕಲಾ ತಂಡಗಳು ಮೆರವಣಿಗೆಗೆ ಮೆರುಗು ನೀಡಿವೆ. ನಗರದ ಭೀಮೇಶ್ವರ ದೇವಸ್ಥಾನದಿಂದ ಆರಂಭವಾಗಿರುವ ರಾಜಬೀದಿ ಉತ್ಸವ ಈಗಾಗಲೇ ರಾಮಣ್ಣ ಶ್ರೇಷ್ಠ ಪಾರ್ಕ್ ಮೂಲಕ ಸಾಗಿ ಬಂದು ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇದೆ. ಸದ್ಯ ಗಾಂಧಿ ಬಜಾರ್ನಲ್ಲಿ ಜನವೋ ಜನ ಜಮಾಯಿಸಿದ್ದು ರಾಜಬೀದಿ ಉತ್ಸವಕ್ಕೆ ಒಂದು ಕಳೆ ಬಂದಿದೆ. ಎಲ್ಲರೂ ಕೂಡ ಕೇಸರಿ ಶಾಲನ್ನ ಹೊದ್ದು, ಕೇಸರಿ ಪೇಟವನ್ನ ಹೊದ್ದು ಈ ಒಂದು ಮೆರವಣಿಗೆಯಲ್ಲಿ ಸಾಗ್ತಾ ಇದ್ದಾರೆ. ಹಾಗೆ ಮೆರವಣಿಗೆಯಲ್ಲಿ ಗಣೇಶನ ಒಂದು ಆಶೀರ್ವಾದವನ್ನ ಪಡಿಲಿಕ್ಕೆ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಿಕ್ಕೆ ರಾಜಕೀಯ ದಂಡು ಕೂಡ ಹರಿದು ಬರ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಈಶ್ವರಪ್ಪ ಹಾಗೂ ಅವರ ಪುತ್ರ ಕೆಇ ಕಾಂತೇಶ್ ಅವರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಹಿಂದೂ ಪರ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಗಣೇಶನಿಗೆ ಜೈಕಾರವನ್ನ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಗಣೇಶನ ಮೆರವಣಿಗೆ ಈಗ ಗಾಂಧಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇದೆ. ಈ ನಂತರದಲ್ಲಿ Shivappa Nayaka ಸರ್ಕಲ್ಗೆ ಆಗಮಿಸುವಂತಹ ಈ ಒಂದು ರಾಜಬೀದಿ ಉತ್ಸವ, ಈ ರಾಜಬೀದಿ ಉತ್ಸವಕ್ಕೆ ಈಗಾಗಲೇ ಸಾವಿರಾರು ಜನರು Shivappa Nayaka ಸರ್ಕಲ್ನಲ್ಲಿ ಜಮಾಯಿಸಿ ಈ ಒಂದು ಉತ್ಸವಕ್ಕೆ ಮೆರುಗನ್ನ ನೀಡಲಿಕ್ಕೆ ಕಾಯ್ತಾ ಇದ್ದಾರೆ. ಇನ್ನು ಮಹಿಳೆಯರು, ಮಕ್ಕಳು ಹಾಗೆ ಪುರುಷರು ಯಾವುದೇ ವಯಸ್ಸಿನ ಭೇದ ಭಾವವಿಲ್ಲದೆ ಡೊಳ್ಳು, ಚಂಡೆ ಹಾಗೂ ಕಲಾ ಮೇಳಗಳ ತಂಡದ ವಾದ್ಯಗಳಿಗೆ ಡೊಳ್ಳು ಕುಣಿತ, ಹುಲಿ ಕುಣಿತವನ್ನ ಆಡ್ತಾ ಇದ್ದಾರೆ. ಈ ರೀತಿ ಗಣೇಶನ ಉತ್ಸವ ಭರ್ಜರಿಯಾಗಿ ಸಾಗ್ತಾ ಇದೆ. ಎಲ್ಲೆಡೆ ಪೊಲೀಸರು ಬಿಗಿ ಬಂದೋಬಸ್ತನ್ನ ವಹಿಸಲಾಗಿದೆ. ಹಾಗೆ ಮೆರವಣಿಗೆಗೆ ಯಾವುದೇ ರೀತಿಯಾದಂತಹ ತೊಂದರೆಯಾಗದಂತೆ ಮಾರ್ಗದ ಸುತ್ತಮುತ್ತ 100 ಮೀಟರ್ ಅಂತರದಲ್ಲಿ ಎಲ್ಲಾ ವಾಹನಗಳ ಸಂಚಾರ ಹಾಗೂ ವಾಹನ ನಿಲುಗಡೆಯನ್ನ ನಿಷೇಧಿಸಲಾಗಿದೆ. ಈ ಎಲ್ಲಾ ಮಾರ್ಗ ಬದಲಾವಣೆಗಳು ಪೊಲೀಸ್ ವಾಹನಗಳು ಹಾಗೆ ಅತಿಗಣ್ಯ ವ್ಯಕ್ತಿಗಳ ವಾಹನಗಳು, ಆಂಬ್ಯುಲೆನ್ಸ್, ಮೂಲಭೂತ ಸೌಕರ್ಯ ಒದಗಿಸುವ ವಾಹನಗಳ ಅನುಕೂಲಕ್ಕೆ ತಕ್ಕಂತೆ ಹೊರತುಪಡಿಸಲಾಗಿರುತ್ತದೆ. ಅದನ್ನ ಬಿಟ್ಟು ಈ ಒಂದು ರಾಜಬೀದಿ ಉತ್ಸವ ಸಾಗುವಂತಹ ಪ್ರತಿ ರಸ್ತೆಯಲ್ಲೂ ಕೂಡ ಪೊಲೀಸ್ ಬಿಗಿ ಬಂದೋಬಸ್ತನ್ನ ವಹಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ shivamogga ದ ಎಸ್ಪಿ ಮಿಥುನ್ ಕುಮಾರ್ ಅವರು ಕೂಡ ಸಭೆಯನ್ನ ನಡೆಸಿ ಪೊಲೀಸರಿಗೆ ಎಲ್ಲಾ ರೀತಿಯಾದಂತಹ ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಈಗಾಗಲೇ shivamogga ದ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ ರಾಜಬೀದಿ ಉತ್ಸವ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ Shivappa Nayaka ವೃತ್ತವನ್ನ ತಲುಪಲಿದೆ.